ದೇವರ ಹೆಸರಲ್ಲಿ ಮಾಡೋದ್ ಕಷ್ಟ ಈ ಸಂವಿಧಾನವನ್ನು ಜನರ ಹೆಸರಲ್ಲೇ ಮಾಡೋಣ ಅಂತ ಹೇಳಿ ಜನರ ಹೆಸರಲ್ಲೇ ಮಾಡಿ ವಿ ದ ಪೀಪಲ್ ಆಫ್ ಇಂಡಿಯಾ ಅಂತ ಹೇಳಿ ಶುರು ಮಾಡ್ತಾರೆ ಸುಮಾರು ಏಳು ದೊಡ್ಡ ಧರ್ಮಗಳಿರ್ತಕ್ಕಂಥ ರಾಷ್ಟ್ರ ಹಿಂದೂ ಧರ್ಮ ಕ್ರೈಸ್ತ ಧರ್ಮ ಇಸ್ಲಾಂ ಧರ್ಮ ಬೌದ್ಧ ಧರ್ಮ ಸಿಖ್ ಧರ್ಮ ಜೈನ ಧರ್ಮ ಜೊರಾಸ್ಟಿಯನ್ ಧರ್ಮ ಅಂತ ಏಳು ದೊಡ್ಡ ಧರ್ಮಗಳಿರ್ತ ರಾಷ್ಟ್ರದಲ್ಲಿ ಎಲ್ಲರನ್ನೂ ಸಹ ಅನ್ಯೋನ್ಯವಾಗಿ ತೆಗೆದುಕೊಂಡು ಹೋಗ್ಬೇಕಾದ್ರೆ ಯಾವುದಾದ್ರೂ ಒಂದು ಅದಕ್ಕಿಂತ ದೊಡ್ಡ ಗ್ರಂಥ ಬೇಕು ಅಂದಾಗ ಇದು ಕೇವಲ ಪವಿತ್ರವಾದ ಗ್ರಂಥ ನಮ್ಮ ಸಂವಿಧಾನ ಅನ್ನೋದನ್ನ ಬಹಳ ಸ್ಪಷ್ಟವಾಗಿ ಹೇಳಲಿಕ್ಕೆ ಇಚ್ಛೆ ಬೀಳ್ತೇನೆ ಇನ್ನು ಇಪ್ಪತ್ತಾರು ಭಾಷೆ ಕ್ಯೂನಲ್ಲಿ ನಿಂತಿದೆ ಎಂಟನೇ ಶೆಡ್ಯೂಲ್ ಅಲ್ಲಿ ಬರಬೇಕು ಅಂತ ನಮಗೂ ಸಹ ಅಧಿಕೃತವಾದ ಭಾಷೆಯನ್ನು ಕೊಡಿ ಅಂತ ಹೇಳಿ ಅದರಲ್ಲಿ ತುಳು ಮತ್ತು ಕೊಡವ ಸಹ ಇದೆ ಕೊಂಕಣಿ ಈಗಾಗಲೇ ಆ ಶೆಡ್ಯೂಡಲ್ಲಿ ಇದೆ ಸಮಾಜದಲ್ಲಿರ್ತಕ್ಕಂಥ ಕಟ್ಟ ಕಡೆಯ ಪಂಕ್ತಿಯಲ್ಲಿ ಕೂತಿರ್ತಕ್ಕಂಥ ಕಟ್ಟ ಕಡೆಯ ವ್ಯಕ್ತಿಯಲ್ಲೂ ಸಹ ಒಂದು ಕಣ್ಣೀರು ಒರೆಸ್ತಕ್ಕಂಥ ಕೆಲಸ ಈ ಸಂವಿಧಾನದ ಮೂಲಕ ಆಗಬೇಕು ಅನ್ನೋ ಆಶಯದ ಮೂಲಕ ಈ ಸಂವಿಧಾನವನ್ನು ಸ್ಥಾಪನೆ ಮಾಡಿದ್ವಿ ಅಟಲ್ ಬಿಹಾರಿ ವಾಜಪೇಯಿ ಅವರು ಭಾಷಣ ಮಾಡೋ ಸಂದರ್ಭದಲ್ಲಿ ಹೇಳ್ತಾರೆ ಐವತ್ತು ವರ್ಷ ಈ ಸಂವಿಧಾನಕ್ಕಾಗಿದೆ ರಾಜಕೀಯವಾಗಿ ಸಾಮಾಜಿಕವಾಗಿ ಆರ್ಥಿಕವಾಗಿ ಶೈಕ್ಷಣಿಕವಾಗಿ ನಾವು ವಿಫಲರಾಗಿದ್ದೇವೆ ಅಂತೇಳಿ ಅಟಲ್ ಬಿಹಾರಿ ವಾಜಪೇಯಿ ಅವರು ಹೇಳ್ತಾರೆ ಆದರೆ ನಾವು ಸಂವಿಧಾನದಲ್ಲಿ ನಂಬಿಕೆ ಇಟ್ಕೊಂಡಿರ್ತಕ್ಕಂಥವರು ಸಂವಿಧಾನ ದಂಡೋಸ್ಮಿ ಸಂವಿಧಾನ ದಂಡೋಸ್ಮಿ ಸಂವಿಧಾನ ದಂಡೋಸ್ಮಿ ಅಂತ ಹೇಳುತ್ತೆ ಯಾಕಂದ್ರೆ ಐಪಿ ಸಿ ನಲ್ಲಿ ಕಾನೂನಲ್ಲಿ ಎಲ್ಲರೂ ಸಹ ಸಮಾನೆ ಹಿಂದೂ ರಾಷ್ಟ್ರವಾದ ಮೂಲಕ ಬಿಜೆಪಿ ವ್ಯವಸ್ಥಿತವಾಗಿ ಸ್ವತಂತ್ರವನ್ನ ಹಾಳಗೆಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ ವ್ಯವಸ್ಥಿತವಾಗಿ ಸಂವಿಧಾನವನ್ನ ನುಚ್ಚುನೂರು ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ ಅಲ್ಪಸಂಖ್ಯಾತರ ಮತ್ತು ಸಮಾಜದ ದುರ್ಬಲ ವರ್ಗಗಳ ಪ್ರಜಾಸಾತ್ಮಕ ಹಕ್ಕುಗಳ ಉಲ್ಲಂಘನೆಗೆ ಉಲ್ಲಂಘನೆಗೆ ನಿರ್ಭೀತವಾಗಿ ವಾತಾವರಣವನ್ನು ಬಿಜೆಪಿ ಆಳ್ವಿಕೆಯಲ್ಲಿ ಸೃಷ್ಟಿ ಮಾಡಿದ್ರು ನಾವು ಎಚ್ಚರ ವಹಿಸ್ಲಿಲ್ಲ ಅಂತ ಹೇಳಿದ್ರೆ ಪುನಃ ಇವರು ಯಾವ ಒಂದು ಐನೂರು ಆರುನೂರು ವರ್ಷ ಕಾಲದಿಂದ ಇತ್ತು ಆ ಕಾಲಕ್ಕೆ ವಾಪಸ್ ತೆಗೆದುಕೊಂಡು ಹೋಗೋ ಪ್ರಯತ್ನ ನಡೀತಾ ಇದೆ ನಲವತ್ತೇಳನೇ ಹೆಸರಲ್ಲಿ ಮೌಲಾನಾ ಅಬ್ದುಲ್ ಕಲಾಂ ಆಜಾದ್ ಅವರು ಮೊಟ್ಟ ಮೊದಲನೆಯ ಶಿಕ್ಷಣ ಮಂತ್ರಿಗಳಾಗಿ ಈ ದೇಶಕ್ಕೆ ಒಂದು ಒಳ್ಳೆಯ ತಿರ್ಗ ಸಹ ರಾಷ್ಟ್ರೀಯ ಶಿಕ್ಷಣ ನೀತಿಯನ್ನು ಕೊಟ್ಟರು ಆದರೆ ಈಗ ಐನೂರ ಅರವತ್ತು ಯೂನಿವರ್ಸಿಟಿಗಳಿದೆ ಬ್ರಿಟಿಷರ ವಿರುದ್ಧ ಸಿಪಾಯಿ ಮ್ಯೂಟಿನಲ್ಲಿ ನಾಯಕತ್ವವನ್ನು ವಹಿಸ್ಕೊಂಡಿದ್ದಂಥದ್ದು ಒಂದು ಮುಸ್ಲಿಂ ಸಮಾಜಕ್ಕೆ ಸೇರಿದಂಥ ಬಹದ್ದೂರ್ ಶಾ ಜಫರ್ ಅಂತ ಹೇಳಿ ಒಬ್ಬ ರಾಜ ಯಾವಾಗ ಎಲ್ಲರೂ ಸಹ ಬ್ರಿಟಿಷರ ವಿರುದ್ಧ ಹೋರಾಟ ಮಾಡ್ಬೇಕಂದ್ರೆ ಯಾರಿಗೂ ಸಹ ಧೈರ್ಯ ಇರಲಿಲ್ಲ ಈ ವೇದಿಕೆ ಮೇಲೆ ನಿಂತು ಮಾತಾಡಲಿಕ್ಕೆ ಏನಾದರೂ ಅವಕಾಶ ಸಿಕ್ಕಿದೆ ಅಂತ ಹೇಳಿದರೆ ಅದು ಈ ರಾಷ್ಟ್ರದ ಸಂವಿಧಾನದಿಂದ ಮಾತ್ರ ಸಿಕ್ಕಿದೆ ವಿನಾಯಿನ್ ಇನ್ಯಾವುದೇ ಕಾರಣಕ್ಕೂ ಅಲ್ಲ ಸಂವಿಧಾನವನ್ನು ಬರೆಯೋ ಸಂದರ್ಭದಲ್ಲಿ ಯಾವ ರೀತಿ ಸಂವಿಧಾನ ನಮ್ಮ ಮುಂದೆ ಬಂದಿದೆ ಅನ್ನೋದು ಮಕ್ಕಳು ಒಂದು ಯೋಚನೆ ಮಾಡಬೇಕು ಪ್ರಪಂಚದಲ್ಲಿ ನೋಡಿದಾಗ ಒಂದು ಆಡಳಿತ ಒಂದು ವ್ಯವಸ್ಥೆ ಆ ವ್ಯವಸ್ಥೆಯನ್ನು ಹಂತ ಹಂತವಾಗಿ ಹಲವಾರು ಹಂತಗಳಲ್ಲಿ ಮಾಡಿಕೊಂಡು ಬಂದಿದ್ದಾರೆ ಆದಿಮಾನ್ರವ್ರು ಸಂದರ್ಭದಲ್ಲಿ ಅನಾಗರಿಕತೆ ಇದ್ದಂಥ ಸಂದರ್ಭದಲ್ಲಿ ನಾಗರಿಕತೆ ಬರಬೇಕು ಅಂತೇಳಿ ಧರ್ಮ ಪ್ರಭುತ್ವವನ್ನು ಸ್ಥಾಪನೆ ಮಾಡಿದ್ರು ದೇವರು ಧರ್ಮ ಅಂತೇಳಿ ತದನಂತರ ಆಡಳಿತಕ್ಕೋಸ್ಕರ ಸಂಸ್ಥಾನಗಳು ಹೋರಾಟಗಳು ನಡೆದಾಗ ರಾಜಪ್ರಭುತ್ವ ಬಂತು ರಾಜಪ್ರಭುತ್ವ ನಂತರ ಪ್ರಜಾಪ್ರಭುತ್ವ ನಾವೇನ್ ನೋಡ್ತಾ ಇದೀವಿ ಅದು ಪ್ರಜಾಪ್ರಭುತ್ವ ಧರ್ಮಪ್ರಭುತ್ವದಲ್ಲಿ ಯಾರೂ ಸಹ ಪ್ರಶ್ನೆ ಮಾಡೋಂಗಿಲ್ಲ ಧರ್ಮ ಹೇಳಿದ್ದೆ ಆದ್ರಿಂದ ಧರ್ಮಪ್ರಭುತ್ವ ಬದಲಾವಣೆಯಾಗಿ ರಾಜಪ್ರಭುತ್ವ ಬಂದಾಗ ರಾಜ ಮಹಾರಾಜರು ಅವರ ಅಡಿಗೆ ಮಂತ್ರಿ ಮಂತ್ರಿ ಅಡಿಗೆ ಜಮೀನ್ದಾರರು ಜಮೀನ್ದಾರ್ ಅಡಿಗೆ ನಾವೆಲ್ಲರೂ ಸಹ ಕೂಲಿ ಕಾರ್ಮಿಕರು ಅಥವಾ ಗೇಣಿದಾರರು ಈ ವ್ಯವಸ್ಥೆಯನ್ನ ಮೀರಿ ಎಲ್ಲರೂ ಸಹ ನಾವು ಸಮಾನರು ಯಾರು ಸಹ ಮಹಾರಾಜರಿಲ್ಲ ಇಲ್ಲ ಯಾರು ಸಹ ದಿವಾನ್ರಿಲ್ಲ ಯಾರು ಸಹ ಜವಾನ್ರಿಲ್ಲ ನಾವೆಲ್ಲರೂ ಸಹ ಸಮಾನರು ಅಂತಕ್ಕಂಥ ತಿರುಳೆ ಇರತಕ್ಕಂಥದ್ದು ಪ್ರಜಾಪ್ರಭುತ್ವ ಡೆಮಾಕ್ರಸಿ ಬೈ ದ ಪೀಪಲ್ ಫಾರ್ ದ ಪೀಪಲ್ ಟು ದ ಪೀಪಲ್ ಅಂತ ಹೇಳಿ ಆ ಪ್ರಜಾಪ್ರಭುತ್ವ ನಡಿಬೇಕಾದ್ರೆ ಯಾವುದಾದ್ರೂ ಒಂದು ಚೌಕಟ್ಟಿನಲ್ಲಿ ನಡಿಬೇಕಾಗತ್ತೆ ಅದಕ್ಕೋಸ್ಕರ ನಮ್ಮ ಪೂರ್ವಜರು ಸುಮಾರು ನೂರು ವರ್ಷಗಳ ಕಾಲ ಸ್ವತಂತ್ರ ಹೋರಾಟದಲ್ಲಿ ಪಾಲ್ಗೊಂಡು ಈ ರಾಷ್ಟ್ರಕ್ಕೆ ಸ್ವತಂತ್ರ ಸಿಗಬೇಕು ಅಂತ ಹೇಳಿ ಹೇಳಿದ ಸಂದರ್ಭದಲ್ಲಿ ಹಲವಾರು ಕಾರಣಗಳು ಸೆಂಥಿಲ್ ಹೇಳಿದ ಹೇಳಿದಾಗೆ ಕೇವಲ ಬ್ರಿಟಿಷರವರ ವಿರುದ್ಧ ಮಾತ್ರ ಇರಲಿಲ್ಲ ಮೊಟ್ಟ ಮೊದಲೇ ಬಾರಿಗೆ ಸ್ವತಂತ್ರ ಹೋರಾಟ ಮಾಡಿದಾಗ ಅದು ಬ್ರಿಟಿಷರ ವಿರುದ್ಧ ಆದ ನಂತರ ಕ್ರಮೇಣ ರೈತರ ಪರ ಕಾರ್ಮಿಕರ ಪರ ಮಹಿಳೆಯರ ಪರ ಹಲವಾರು ವಿಚಾರಗಳನ್ನು ಮುಂದಿಟ್ಕೊಂಡು ಹೋರಾಟ ಪ್ರಾರಂಭ ಆಗುತ್ತೆ ಬಹಳಷ್ಟು ಜನ ಮಾತೆಯರಿದ್ದಿರಿ ಮಕ್ಕಳು ಹೆಣ್ಮಕ್ಕಳಿದ್ದಾರೆ ಮಹಿಳೆಯರಿದ್ದಾರೆ ನಾನು ಯೂನಿವರ್ಸಿಟಿನಲ್ಲೂ ಹೇಳಿದ್ದೆ ಈಗಲೂ ಸಹ ಇಲ್ಲಿ ಹೇಳ್ತೀನಿ ಮಕ್ಕಳಲ್ಲಿ ಯಾರಾದ್ರೂ ಹೇಳ್ಬೇಕು ಹೆಣ್ಮಕ್ಳಿಗೆ ವಿದ್ಯಾಭ್ಯಾಸ ಕೊಡಲಿಕ್ಕೆ ಯಾರು ಅವಕಾಶ ಮಾಡಿದ್ರು ಎಷ್ಟು ವರ್ಷ ಆಯ್ತು ಈ ದೇಶದಲ್ಲಿ ಯಾರಾದರೂ ಒಳ್ಳೆ ಉತ್ತರ ಕೊಟ್ಟರೆ ಒಂದು ಸಾವಿರ ರೂಪಾಯಿ ಕೊಡ್ತೀನಿ ನಾನು ಯಾರಾದ್ರು ಹೇಳ್ತೀರಾ ಮಕ್ಕಳಿಗೆ ವಿದ್ಯಾಭ್ಯಾಸ ಈ ದೇಶದಲ್ಲಿ ನೂರ ಎಪ್ಪತ್ತೈದು ವರ್ಷ ಆಗಿದೆ ಅದ್ರ ಮೊದಲು ಹೆಣ್ಮಕ್ಳಿಗೆ ವಿದ್ಯಾಭ್ಯಾಸ ಇಲ್ಲ ಶಿಕ್ಷಣ ದಿಂದ ದೂರ ಇರಬೇಕಾಗಿತ್ತು ಅವರು ಆಗ ಸಾವಿತ್ರಿಬಾಯಿ ಫೂಲೆ ಫಾತಿಮಾ ಬೇಗಂ ಮತ್ತು ಜ್ಯೋತಿಬಾಯಿ ಫೂಲೇರವರು ಪೂನಾ ನಗರದಲ್ಲಿ ಹೋರಾಟ ಮಾಡಿ ಮಹಿಳೆಯರಿಗೂ ಹೆಣ್ಮಕ್ಳಿಗೂ ಸಹ ವಿದ್ಯಾಭ್ಯಾಸ ಕೊಡಬೇಕು ಅಂತೇಳಿ ನಿಮ್ಗೆಲ್ಲರೂ ಸಹ ವಿದ್ಯಾಭ್ಯಾಸ ಕೊಟ್ಟಿದ್ದೀರಿ ಇಲ್ಲಾಂದ್ರೆ ನೀವು ಶಿಕ್ಷಣ ವಂಚಿತರು ನಿಮ್ಮ ಜಾಗ ಅಡಿಗೆ ಮನೆ ಅಂತ ಹೇಳಿ ಧರ್ಮದಲ್ಲೂ ವ್ಯವಸ್ಥೆನಲ್ಲೂ ಎಲ್ಲರೂ ಸಹ ತೋರಿಸ್ಕೊಟ್ಬಿಟ್ಟಿದ್ರು ನಿಮ್ಮ ಕಾಲುವಲ್ಲಿ ನೀವು ನಿಂತ್ಕೊಳ್ಬೋದು ಅಂತ ತೋರಿಸಿರ್ತಕ್ಕಂಥವ್ರೆ ಸಾವಿತ್ರಿಬಾಯಿ ಪೂಲೆ ಮತ್ತು ಫಾತಿಮಾ ಬಿ ಅವರು ಆದ್ರಿಂದ ಸಂವಿಧಾನ ಆಶಯಗಳು ಅಂತ ಹೇಳಿದ್ರೆ ಕೇವಲ ಪ್ರೀತಿ ವಾತಿಸಲಿದೊಂದೇ ಅಲ್ಲ ಎಲ್ಲರೂ ಸಹ ಸಮಾನವಾಗಿ ಕಾಣಬೇಕಾದ್ರೆ ಮಹಾತ್ಮ ಗಾಂಧಿಯವರ ಹೋರಾಟದಲ್ಲಿ ಸ್ವತಂತ್ರ ಹೋರಾಟದಲ್ಲಿ ಪ್ರಾರಂಭ ಆಗಿರ್ತಕ್ಕಂಥದ್ದು ಈ ಸಂವಿಧಾನ ರಚನೆ ಆಗೋ ಸಂದರ್ಭದಲ್ಲಿ ಸುಮಾರು ಎರಡು ವರ್ಷ ಹನ್ನೊಂದು ತಿಂಗಳು ಹದಿನೆಂಟು ದಿವಸಗಳ ಕಾಲ ಮುನ್ನೂರ ತೊಂಬತ್ತೆಂಟು ಜನ ಸುದೀರ್ಘವಾಗಿ ಚರ್ಚೆ ಮಾಡಿ ಮುನ್ನೂರ ಎಂಬತ್ತೊಂಬತ್ತು ಜನ ಸುದೀರ್ಘವಾದ ಕಾನ್ಸ್ಟಿಟ್ಯೂಂಟ್ ಅಸೆಂಬ್ಲಿ ಅಂತ ಹೇಳಿ ಚರ್ಚೆ ಮಾಡಿ ಈ ದೇಶ ನಡೆಸಬೇಕಾದ್ರೆ ಯಾವ ರೀತಿಯ ಸಂವಿಧಾನವನ್ನು ನಾವು ಕೊಡಬೇಕು ಅಂತ ಹೇಳಿ ಬ್ರಿಟಿಷರು ಹೇಳ್ತಾರೆ ಭಾರತ ಹೋರಾಟ ಮಾಡಿ ಸ್ವತಂತ್ರ ಹೋರಾಟದಲ್ಲಿ ಇದ್ದಂಥ ಪಾಲ್ಗೊಂಡು ಹೇಳ್ತಾರೆ ನೀವು ಸ್ವತಂತ್ರ ನಿಮಗೆ ಸ್ವತಂತ್ರ ಬೇಕು ಅಂತ ಹೇಳ್ತಾ ಇದ್ದೀರಿ ನಿಮಗೆ ಸಂವಿಧಾನವೇ ಇಲ್ಲ ಯಾವ ರೀತಿ ನೀವು ಸರ್ಕಾರವನ್ನು ನೀವು ಆಡಳಿತವನ್ನು ನಡೆಸಬೇಕಂದ್ರೆ ಎಂ ಎನ್ ರಾಯ್ ಅಂತ ಹೇಳಿ ಮನವಂತ್ ರಾಯ್ ಅಂತ ಹೇಳಿ ನಮ್ಮ ಕಾಟಿಪಾಳ್ಯ ಇದ್ದಾರೆ ಮುನೀರ್ ಕಾಟಿಪಾಳ್ಯ ಅವರು ಕಮ್ಯುನಿಸ್ಟ್ ಅವರು ಅವ್ರು ಹೇಳಿದ್ರು ನಾವು ಸಂವಿಧಾನವನ್ನು ನಾವು ರಚನೆ ಮಾಡೋ ಶಕ್ತಿ ಇದೆ ಅಂತೇಳಿ ಸಾವಿರದ ಒಂಬೈನೂರ ಮೂವತ್ತೈದನೇ ಇಸ್ವಿನಲ್ಲಿ ಸಂವಿಧಾನ ಪ್ರ ಪ್ರಾರಂಭ ಮಾಡಕ್ಕೆ ಹೊರಟಾಗ ಅದ್ರ ಬಗ್ಗೆ ಆಳವಾಗಿ ಚಿಂತನೆ ಸಾವಿರದ ಒಂಬೈನೂರ ನಲವತ್ತೈದನೇ ಇಸ್ವಿನಿಂದ ಪ್ರಾರಂಭ ಆಗುತ್ತೆ ಎರಡು ವರ್ಷ ಹನ್ನೊಂದು ತಿಂಗಳು ಹದಿನೆಂಟು ದಿವಸಗಳ ಕಾಲ ಮುನ್ನೂರ ಎಂಬತ್ತೊಂದು ಜನ ಚರ್ಚೆ ಮಾಡಿ ಈ ಸಂವಿಧಾನವನ್ನು ಮುಂದೆ ಇಡ್ತಾರೆ ಅದರಲ್ಲಿ ಪ್ರಿಯಾಂಬಲ್ ಅಂತ ಹೇಳಿ ವಿ ದ ಪೀಪಲ್ ಆಫ್ ಇಂಡಿಯಾ ಅಂತ ಹೇಳಿ ಏನು ಹೇಳ್ತಾರೆ ಆ ಸಂದರ್ಭದಲ್ಲಿ ಅದ್ರ ಬಹಳ ಸ್ವಾರಸ್ಯಕರವಾದ ಘಟನೆ ಸಂತಿಲ್ ಸಾಹೇಬರು ಸಹ ತಿಳ್ಕೊಳ್ಬೇಕಾಗತ್ತೆ ಗೊತ್ತಿರುತ್ತೆ ಅವ್ರಿಗೆ ಚರ್ಚೆ ಆಗೋ ಸಂದರ್ಭದಲ್ಲಿ ನಿಮ್ಮ ಜಿಲ್ಲೆಯವರಾದ ಕಾಮತ್ ಅಂತ ಹೇಳಿ ಇರ್ತಾರೆ ಅವ್ರು ಹೇಳ್ತಾರೆ ಎದ್ದು ನಿಂತ್ಕೊಂಡು ಪ್ರಿಯಾಂಬಲಲ್ಲಿ ಇರ್ತಕ್ಕಂಥ ಪೀಪಲ್ ಅಂತಿದೆ ಪೀಪಲ್ ಅನ್ನೋದು ಯಾಕೆ ಇಟ್ ಶುಡ್ ಬಿ ಇನ್ ದ ನೇಮ್ ಆಫ್ ಗಾಡ್ ಅಂತಾರೆ ಆಚಾರ್ಯ ಕೃಪಲಾನಿ ಅಂತ ಹೇಳಿ ಬಹಳ ವರಿಷ್ಠ ಕಾಂಗ್ರೆಸ್ ಪಕ್ಷದ ನಾಯಕರು ನಂಬಿಕಸ್ತ್ರವರು ದೇವರಲ್ಲಿ ನಂಬಿಕೆ ಇದ್ದವರು ಅವ್ರ ಎದ್ದು ನಿಂತ್ಕೊಂಡು ಹೇಳ್ತಾರೆ ಕಾಮತ್ ನಾವು ಈ ದೇಶದಲ್ಲಿ ದೇರ್ ಆರ್ ಏಥಿಸ್ಟ್ ಬಿಲಿವರ್ಸ್ ಅಂತ ಹೇಳಿ ಅಂದ್ರೆ ನಮ್ ನಾಸ್ತಿಕರಿದ್ದಾರೆ ಆಸ್ತಿಕರಿದ್ದಾರೆ ಅದು ವಿಚಾರವಂತರಿದ್ದಾರೆ ಆದ್ರಿಂದ ದೇವರ ಹೆಸರಲ್ಲಿ ಮಾಡೋದ್ ಕಷ್ಟ ಈ ಸಂವಿಧಾನವನ್ನು ಜನರ ಹೆಸರಲ್ಲೇ ಮಾಡೋಣ ಅಂತ ಹೇಳಿ ಜನರ ಹೆಸರಲ್ಲೇ ಮಾಡಿ ವಿ ದ ಪೀಪಲ್ ಆಫ್ ಇಂಡಿಯಾ ಅಂತ ಹೇಳಿ ಶುರು ಮಾಡ್ತಾರೆ ಆ ಪ್ರಿಯಂಬಲಲ್ಲಿ ಹೇಳುವಾಗ ಬಹಳ ಸ್ಪಷ್ಟವಾಗಿ ಹೇಳ್ತಾರೆ ಭಾರತದ ಭಾರತವನ್ನು ಒಂದು ಸಾರ್ವಭೌಮ ಸಮಾಜವಾದಿ ಸರ್ವಧರ್ಮ ಸಮಭಾವದ ಪ್ರಜಾತ್ಮಕ ಗಣರಾಜ್ಯವಾಗಿ ರಚಿಸಲು ಮತ್ತು ಅದರ ಸಮಸ್ತ ನಾಗರಿಕರಿಗೆ ಸಾಮಾಜಿಕ ಆರ್ಥಿಕ ಮತ್ತು ರಾಜಕೀಯ ನ್ಯಾಯ ವಿಚಾರ ಅಭಿವ್ಯಕ್ತಿ ವಿಶ್ವಾಸ ಧರ್ಮ ಶ್ರದ್ಧೆ ಮತ್ತು ಉಪಾಸನ ಸ್ವಾತಂತ್ರ್ಯ ಸ್ಥಾನಮಾನ ಹಾಗೂ ಅವಕಾಶ ಸಮಾನತೆ ಸಮಾನತೆ ಬರಬೇಕಾದ್ರೆ ಸೆಂಟ್ರಿಲ್ ಅವರು ಅದೇ ಹೇಳ್ತಾ ಇದ್ರು ಎಲ್ಲ ವಿಚಾರದಲ್ಲೂ ಸಮಾನತೆ ಬರಬೇಕಾದ್ರೆ ಅದು ಈ ದೇಶದಲ್ಲಿ ಸುಮಾರು ಏಳು ದೊಡ್ಡ ಧರ್ಮಗಳಿರ್ತಕ್ಕಂಥ ರಾಷ್ಟ್ರ ಹಿಂದೂ ಧರ್ಮ ಕ್ರೈಸ್ತ ಧರ್ಮ ಇಸ್ಲಾಂ ಧರ್ಮ ಬೌದ್ಧ ಧರ್ಮ ಸಿಖ್ ಧರ್ಮ ಜೈನ ಧರ್ಮ ಸುರಾಷ್ಟ್ರಿಯನ್ ಧರ್ಮ ಅಂತ ಏಳು ದೊಡ್ಡ ಧರ್ಮಗಳಿರ್ತಂತಹ ರಾಷ್ಟ್ರದಲ್ಲಿ ಎಲ್ಲರನ್ನೂ ಸಹ ಅನ್ಯೋನ್ಯವಾಗಿ ತೆಗೆದುಕೊಂಡು ಹೋಗ್ಬೇಕಾದ್ರೆ ಯಾವುದಾದ್ರೂ ಒಂದು ಅದಕ್ಕಿಂತ ದೊಡ್ಡ ಗ್ರಂಥ ಬೇಕು ಅಂದಾಗ ಇದು ಕೇವಲ ಪವಿತ್ರವಾದಂಥ ನಮ್ಮ ಸಂವಿಧಾನ ಅನ್ನೋದನ್ನ ಬಹಳ ಸ್ಪಷ್ಟವಾಗಿ ಹೇಳಲಿಕ್ಕೆ ಇಚ್ಛೆ ಬೀಳ್ತೇನೆ ಕೇವಲ ಏಳು ಧರ್ಮದಲ್ಲಿ ಮಾತ್ರ ಈ ರಾಷ್ಟ್ರ ನಡೆಯೋದಿಲ್ಲ ಇದರಲ್ಲಿ ಮೂರು ನಾಗರಿಕತೆಗಳಿದೆ ಉತ್ತರ ಭಾರತದಲ್ಲಿ ಆರ್ಯನ್ ಸಿವಿಲೈಸೇಷನ್ ದಕ್ಷಿಣ ಭಾರತದಲ್ಲಿ ಡ್ರವಿಡಿಯನ್ ಉತ್ತರ ಪೂರ್ವ ಭಾಗದಲ್ಲಿ ಹೋದಾಗ ಮಂಗೋಲಿಯನ್ ರೇಸಲ್ಲಿ ಇರ್ತಕ್ಕಂಥ ಮೂರು ನಾಗರಿಕತೆಗಳು ಇರ್ತಕ್ಕಂಥ ಈ ರಾಷ್ಟ್ರ ಅಧಿಕೃತವಾಗಿ ಈಗ ಇಪ್ಪತ್ತೆರಡು ಭಾಷೆಗಳಿದೆ ಇನ್ನು ಇಪ್ಪತ್ತಾರು ಭಾಷೆ ಕ್ಯೂನಲ್ಲಿ ನಿಂತಿದೆ ಎಂಟನೇ ಶೆಡ್ಯೂಲ್ ಅಲ್ಲಿ ಬರಬೇಕು ಅಂತ ನಮಗೂ ಸಹ ಅಧಿಕೃತವಾದ ಭಾಷೆಯನ್ನು ಕೊಡಿ ಅಂತೇಳಿ ಅದರಲ್ಲಿ ತುಳು ಮತ್ತು ಕೊಡವ ಸಹ ಇದೆ ಕೊಂಕಣಿ ಆ ಆಗಲೇ ಶೆಡ್ಯೂಲ್ ಅಲ್ಲಿ ಇದೆ ಡಯಲೆಕ್ಟ್ಸ್ ಅಂದರೆ ಆಡೋ ಆಡುವ ಆಡು ಭಾಷೆಗಳು ಅಂತ ಹೇಳಿದ್ರೆ ಹತ್ತೊಂಬತ್ತು ಸಾವಿರ ಭಾಷೆಗಳು ಇರ್ತಕ್ಕಂಥದ್ದು ಮೂವತ್ತು ವರ್ಷಗಳ ಕಾಲ ಸಂವಿಧಾನ ನಡೆಯುತ್ತೆ ಸಂವಿಧಾನ ಅನ್ನೋದು ಒಂದು ದೇಶದ ಮೂಲಭೂತ ಕಾನೂನು ಮತ್ತು ರಾಜಕೀಯ ದಾಖಲೆಯನ್ನು ಸಂವಿಧಾನ ಅಂತ ಕರೀತಾರೆ ಸಂವಿಧಾನವು ಪೌರರ ಹಕ್ಕು ಕರ್ತವ್ಯಗಳು ಸರ್ಕಾರ ಮತ್ತು ಪ್ರಜೆಗಳ ನಡುವಿನ ಸಂಬಂಧವನ್ನು ತಿಳಿಸ್ತಕ್ಕಂಥದ್ದು ಸಂವಿಧಾನ ಈ ಒಂದು ಸಂವಿಧಾನ ಇನ್ನೂರ ಐವತ್ತೊಂದು ಪುಟದಲ್ಲಿ ಇರ್ತಕ್ಕಂಥದ್ದು ಮುನ್ನೂರ ತೊಂಬತ್ತೈದು ಆರ್ಟಿಕಲ್ ಇರ್ತಕ್ಕಂಥದ್ದು ಹನ್ನೆರಡು ಶೆಡ್ಯೂಲ್ಸ್ ಇರ್ತಕ್ಕಂಥದ್ದು ಇಪ್ಪತ್ತೈದು ಚಾಪ್ಟರ್ಗಳು ಇರ್ತಕ್ಕಂಥದ್ದು ಯಾಕಂದ್ರೆ ಯಾರೊಬ್ಬರಿಗೂ ಸಹ ಅವಕಾಶ ತಪ್ಪಬಾರದು ಎಲ್ರಿಗೂ ಸಹ ಇದರಲ್ಲಿ ಅವಕಾಶಗಳು ಇರಬೇಕು ಅನ್ನೋ ಮೂಲ ಉದ್ದೇಶದಿಂದ ಈ ಮಹಾತ್ಮ ಗಾಂಧಿ ರಾಷ್ಟ್ರಪಿತ ಮಹಾತ್ಮ ಗಾಂಧಿ ಅವರು ಅವರ ಪ್ರಕಾರ ಸಮಾಜದಲ್ಲಿರ್ತಕ್ಕಂಥ ಕಟ್ಟ ಕಡೆಯ ಪಂಕ್ತಿಯಲ್ಲಿ ಕೂತಿರ್ತಕ್ಕಂಥ ಕಟ್ಟಕಡೆಯ ವ್ಯಕ್ತಿಯಲ್ಲೂ ಸಹ ಒಂದು ಕಣ್ಣೀರು ಒರೆಸ್ತಕ್ಕಂಥ ಕೆಲಸ ಈ ಸಂವಿಧಾನದ ಮೂಲಕ ಆಗಬೇಕು ಅನ್ನೋ ಆಶಯದ ಮೂಲಕ ಈ ಸಂವಿಧಾನವನ್ನು ಸ್ಥಾಪನೆ ಮಾಡಿದ್ವಿ ಐವತ್ತನೇ ವರ್ಷ ಸಂವಿಧಾನಕ್ಕೆ ಮುಗಿದಾಗ ಒಂದು ಸಮಾರಂಭ ನಡೆಯುತ್ತೆ ಡೆಲ್ಲಿಯಲ್ಲಿ ಅಟಲ್ ಬಿಹಾರಿ ದಿವಂಗತ ಅಟಲ್ ಬಿಹಾರಿ ವಾಜಪೇಯಿ ಅವರು ಆ ಸಮಾರಂಭವನ್ನು ಉದ್ಘಾಟನೆ ಮಾಡ್ತಾರೆ ಸೆಂತಿಲ್ ಅವ್ರು ಮಾಡಿದಾಗ ಅದರ ಅಧ್ಯಕ್ಷ ಸ್ಥಾನವನ್ನು ರಾಷ್ಟ್ರಪತಿ ಕೆ ಆರ್ ನಾರಾಯಣರವರು ವಹಿಸಿರ್ತಾರೆ ಅಟಲ್ ಬಿಹಾರಿ ವಾಜಪೇಯಿ ಅವರು ಭಾಷಣ ಮಾಡೋ ಸಂದರ್ಭದಲ್ಲಿ ಹೇಳ್ತಾರೆ ಐವತ್ತು ವರ್ಷ ಈ ಸಂವಿಧಾನಕ್ಕಾಗಿದೆ ರಾಜಕೀಯವಾಗಿ ಸಾಮಾಜಿಕವಾಗಿ ಆರ್ಥಿಕವಾಗಿ ಶೈಕ್ಷಣಿಕವಾಗಿ ನಾವು ವಿಫಲರಾಗಿದ್ದೇವೆ ಅಂತೇಳಿ ಅಟಲ್ ಬಿಹಾರಿ ವಾಜಪೇಯಿ ಅವರು ಹೇಳ್ತಾರೆ ಅದನ್ನ ಪರಿಷ್ಕೃತ ಆಗಬೇಕು ಅದನ್ನ ರಿವ್ಯೂ ಮಾಡಬೇಕು ಅಂತ ಹೇಳಿದಾಗ ಆ ಒಂದು ವಿಚಾರವನ್ನ ಬಂದಾಗ ಕೆ ಆರ್ ನಾರಾಯಣರವ್ರು ಮಹಾನ್ ಮೇಧಾವಿ ಅವರು ಇಂಡಿಯನ್ ಫಾರೆಸ್ಟ್ ಸರ್ವಿಸಲ್ಲಿ ಇದ್ದಂಥವ್ರು ಸೆಂಥಿಲ್ ಅವ್ರ ತರನೇ ಕೆಲಸ ಬಿಟ್ಟು ಬಂದು ರಾಜಕೀಯದಲ್ಲಿ ಇದ್ದವರು ಕೇರಳದಲ್ಲಿ ಎಂ ಪಿ ಕೂಡ ಆಗಿದ್ರು ಆಮೇಲೆ ಎಕ್ಸ್ಟರ್ನಲ್ ಅಫೇರ್ಸ್ ಮಿನಿಸ್ಟರ್ ಕೂಡ ಆಗಿದ್ರು ಅವರು ಹೇಳ್ತಾರೆ ಮಿಸ್ಟರ್ ಪ್ರೈಮ್ ಮಿನಿಸ್ಟರ್ ಕಾನ್ಸ್ಟಿಟ್ಯೂಷನ್ ಆಸ್ ನಾಟ್ ಫೈಲ್ಡ್ ಅಸ್ ವಿ ಹ್ಯಾವ್ ಫೇಲ್ಡ್ ದ ಕಾನ್ಸ್ಟಿಟ್ಯೂಷನ್ ಅನ್ನೋದು ಭಾಳ ಸ್ಪಷ್ಟವಾಗಿ ಕಾಣುತ್ತೆ ಯಾಕಂದ್ರೆ ಇಷ್ಟು ವರ್ಷ ನಡ್ಕೊಂಡ್ ಅಂತೇಳಿ ಕೆ ಆರ್ ನಾರಾಯಣರವ್ರು ಹೇಳ್ತಾರೆ ಭಾಳ ಸ್ಪಷ್ಟವಾಗಿ ಯಾಕೆ ಸಂವಿಧಾನ ಬೇಕು ಅನ್ನೋದಿದ್ರೆ ಧರ್ಮ ನಿಮ್ಗೆ ಹೇಳಿದೆ ಧರ್ಮ ಪ್ರಭುತ್ವ ಧರ್ಮದಲ್ಲಿ ಏನ್ ಹೇಳುತ್ತೆ ಅದು ರಾಜಪ್ರಭುತ್ವ ಬಂದಾಗ ಅಲ್ಲಿ ಏನು ಚುನಾವಣೆ ಇಲ್ಲ ಐದು ವರ್ಷಕ್ಕೆ ಒಂದ್ಸಲಿ ಯಾವ ರಾಣಿ ಹೊಟ್ಟೆನಲ್ಲಿ ಉಟ್ತಾನೆ ಅವನೇ ರಾಜ ಅವ್ನಿಗೇನಾದ್ರೂ ತಲೆನಲ್ಲಿ ಬುದ್ಧಿ ಇದೆಯೋ ಇಲ್ವೋ ಅವನೇ ರಾಜ ಸಿಂಹಾಸನದ ಮೇಲೆ ಕೂಡಿಸುವಾಗ ಅವನು ಸಿಂಹಾಸನದ ಮೇಲೆ ಕೂತ್ಕೊಂಡ್ಮೇಲೆ ಮೇಲೆ ರಾಜರು ಹೇಳ್ತಾರೆ ಹಹಂ ದಂಡೋಸ್ಮಿ ಹಹಂ ದಂಡೋಸ್ಮಿ ಹಂ ದಂಡೋಸ್ಮಿ ಅಂತ ಮೂರು ಸಲ ಹೇಳ್ತಾರೆ ಅಂದ್ರೆ ನನಗೆ ಯಾರೂ ಸಹ ದಂಡನೆ ಮಾಡಕ್ಕೆ ಆಗೋದಿಲ್ಲ ನಾನು ದಂಡನೆಯ ವಿರುದ್ಧವಾಗಿರ್ತ ಮೇಲಿರ್ತಕ್ಕಂಥವನು ಹೇಳಿ ಅದಾದ ಮೇಲೆ ಆ ರಾಜಮನೆತನದ ಪುರೋಹಿತರು ಬಂದು ಧರ್ಮದಂಡವನ್ನ ತಲೆ ಮೇಲೆ ಇಟ್ಬಿಟ್ಟು ಧರ್ಮದಂಡೋಸ್ಮಿ ಧರ್ಮದಂಡೋಸ್ಮಿ ಧರ್ಮ ಧರ್ಮ ಅಂತ ಅಂದ್ರೆ ಧರ್ಮ ನಿಮಗೆ ಶಿಕ್ಷೆ ಕೊಡಬಹುದು ಅಂತ ಹೇಳಿ ಆದ್ರೆ ನಾವು ಸಂವಿಧಾನದಲ್ಲಿ ನಂಬಿಕೆ ಇಟ್ಕೊಂಡಿರ್ತಕ್ಕಂಥವ್ರು ಸಂವಿಧಾನ ದಂಡೋಸ್ಮಿ ಸಂವಿಧಾನ ದಂಡೋಸ್ಮಿ ಸಂವಿಧಾನ ದಂಡೋಸ್ಮಿ ಅಂತ ಹೇಳುತ್ತೆ ಯಾಕಂದ್ರೆ ಐ ಪಿ ಸಿ ನಲ್ಲಿ ಕಾನೂನಲ್ಲಿ ಎಲ್ರು ಸಹ ಸಮಾನ ಕರ್ನಾಟಕದವರೇ ಸುದರ್ಶನ್ ಅಂತ ಹೇಳಿ ದಿವಂಗತ ಸುದರ್ಶನ್ ಅವರು ಆರ್ ಎಸ್ ಎಸ್ ನ ಮುಖ್ಯಸ್ಥ ಆಗ ಅವ್ರು ಹೇಳ್ತಾರೆ ಸಂವಿಧಾನ ಭಾರತದ ಸಂವಿಧಾನ ಪಾಶ್ಚಿಮಾತ್ಯ ಮೌಲ್ಯಗಳನ್ನು ಆಧರಿಸುವುದರಿಂದ ಭಾರತೀಯ ಪವಿತ್ರ ಗ್ರಂಥಗಳ ಆಧಾರದ ಮೇಲೆ ಅದನ್ನು ಬದಲಾಯಿಸಬೇಕು ಎಂದು ಹೇಳಿದರು ಸಂವಿಧಾನ ಬದಲ ಬದಲಾಯಿಸಲು ನಾಚಿಕೆ ಪಡ್ಕೊಳ್ಬೇಕಾದಿಲ್ಲ ಎಂಬ ಮಾತನ್ನು ಸಹ ಅವರು ಹೇಳ್ತಾರೆ ಅವರು ಆರ್ ಎಸ್ ಎಸ್ನ ಸರಸಂಘ ಚಾಲಕ ಕರ್ನಾಟಕದವರೇ ಮೈಸೂರವರು ಮತ್ತೆ ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ ಈಗಿರ್ತಕ್ಕಂಥ ಪ್ರಧಾನಮಂತ್ರಿಗಳ ಆರ್ಥಿಕ ಸಲಹಾ ಮುಖ್ಯಸ್ಥ ದೇವಿಕ್ ದೇಬ್ರಾಯ್ ಅಂತ ಹೇಳಿ ಅವರೂ ಸಹ ಸಂವಿಧಾನವನ್ನು ಬದಲಾವಣೆ ಮಾಡಬೇಕು ಅಂತ ಹೇಳ್ತಾರೆ ಯಾವ ಸಂವಿಧಾನದಲ್ಲಿ ನಂಬಿಕೆ ಬಂದಿಲ್ಲ ಇರಲಿಲ್ಲ ಸಂವಿಧಾನ ಪಾಶ್ಚಿಮಾತ್ಯ ಸಂಸ್ಕೃತದಲ್ಲಿ ಇರ್ತಕ್ಕಂಥದ್ದು ತ್ರಿವರ್ಣ ಧ್ವಜ ಅಶುಭ ಅಂತ ಹೇಳಿದಂಥ ಜನ ಇವತ್ತು ತ್ರಿವರ್ಣ ಧ್ವಜದ ಅಡಿಗೆ ಸಂವಿಧಾನದ ಅಡಿಗೆ ತಮ್ಮ ಪ್ರಮಾಣ ವಚವನ್ನು ಸ್ವೀಕಾರ ಮಾಡಿ ಹಿಂದೂ ರಾಷ್ಟ್ರವನ್ನು ಅಂತ ಹೇಳಿ ಘೋಷಣೆ ಮಾಡಿಕೊಂಡು ಸಂವಿಧಾನದ ವಿರುದ್ಧವಾಗಿ ಕೆಲಸ ಮಾಡೋ ಸಂದರ್ಭದಲ್ಲಿ ಪ್ರಜ್ಞಾವಂತ ನಾಗರಿಕರು ಏನು ಮಾಡಬೇಕು ಅಂತ ನೀವು ಯೋಚನೆ ಮಾಡಬೇಕಾಗತ್ತೆ ಯಾಕಂದರೆ ಪ್ರಜಾಪ್ರಭುತ್ವದಲ್ಲಿ ಎಲ್ರಿಗೂ ಸಹ ಅವಕಾಶ ಇದೆ ಆ ಪ್ರಭಾ ಪ್ರಜಾಪ್ರಭುತ್ವದಲ್ಲಿ ಅದನ್ನು ಬುಡಮೇಲ್ ಮಾಡಲಿಕ್ಕೆ ಬಹಳಷ್ಟು ಪ್ರಯತ್ನಗಳು ನಡೀತಾ ಇದೆ ನೀವು ಅನೇಕ ಅಂತಾರಾಷ್ಟ್ರೀಯ ಮಟ್ಟದ ಸೂಚ್ಯಾಂಕಗಳನ್ನು ನೋಡಿದಾಗ ಧಾರ್ಮಿಕ ಸ್ವಾತಂತ್ರ್ಯ ಕುಸಿದಿದೆ ನಮ್ಮ ಸಂವಿಧಾನದಲ್ಲಿದೆ ಯು ಕ್ಯಾನ್ ಪ್ರೀಚ್ ಪ್ರಾಕ್ಟೀಸ್ ಬಿಲೀವ್ ಎನಿ ರಿಲಿಜನ್ ಯು ಲೈಕ್ ಆದ್ದರಿಂದ ಧಾರ್ಮಿಕ ಸ್ವಾತಂತ್ರ್ಯ ಕುಸಿದಿದೆ ಪ್ರಜಾಪ್ರಭುತ್ವ ಸಂಚಾಗದಲ್ಲಿ ನೂರನೇ ನಾಲ್ಕನೇ ಸ್ಥಾನಕ್ಕೆ ಹೋಗಿದೆ ದೋ ಆರ್ ದಿ ಲಾರ್ಜೆಸ್ಟ್ ಡೆಮೋಕ್ರಸಿ ನಾಟ್ ದ ವಿ ಆರ್ ದ ಲಾರ್ಜೆಸ್ಟ್ ಡೆಮೋಕ್ರಸಿ ವಿತ್ ಒನ್ ಆಫ್ ದ ಬಿಗ್ಗೆಸ್ಟ್ ಕಾನ್ಸ್ಟಿಟ್ಯೂಷನ್ ಈ ಸಂದರ್ಭದಲ್ಲಿ ಹಿಂದೂ ರಾಷ್ಟ್ರೀಯ ಮೂಲಕ ಬಿ ಜೆ ಪಿ ವ್ಯವಸ್ಥಿತವಾಗಿ ಸ್ವತಂತ್ರವನ್ನ ಹಾಳಗೆಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ ವ್ಯವಸ್ಥಿತವಾಗಿ ಸಂವಿಧಾನವನ್ನ ನುಚ್ಚುನೂರು ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ ಆದ್ರಿಂದ ನಾವೆಚ್ಚೆತ್ಕೊಳ್ಬೇಕು ಎಪ್ಪತ್ತೆಂಟು ವರ್ಷದಲ್ಲಿ ಸಂವಿಧಾನ ಬಂದು ಎಪ್ಪತ್ತೆಂಟು ವರ್ಷ ಆಗಿದೆ ಎಪ್ಪತ್ತೈದು ವರ್ಷ ಆಗಿದೆ ಎಪ್ಪತ್ತೈದು ವರ್ಷದಲ್ಲಿ ಸಂವಿಧಾನ ನಮ್ಗೇನು ಮಾಡಿದೆ ಅನ್ನೋದನ್ನ ನೋಡಬೇಕು ಯಾಕಂದ್ರೆ ಧರ್ಮ ಸಂವಿಧಾನ ಇರೋ ಸಂದರ್ಭದಲ್ಲಿ ಬಹಳ ಸ್ಪಷ್ಟವಾಗಿದೆ ಅಲ್ಪಸಂಖ್ಯಾತರ ಮತ್ತು ಸಮಾಜದ ದುರ್ಬಲ ವರ್ಗಗಳ ಪ್ರಜಾಸಾತ್ಮಕ ಹಕ್ಕುಗಳ ಉಲ್ಲಂಘನೆಗೆ ಉಲ್ಲಂಘನೆಗೆ ನಿರ್ಭೀತವಾಗಿ ವಾತಾವರಣವನ್ನು ಬಿಜೆಪಿ ಆಳ್ವಿಕೆಯಲ್ಲಿ ಸೃಷ್ಟಿ ಮಾಡಿದ್ದು ಭಾರತದಲ್ಲಿ ಸ್ವತಂತ್ರ ಬದುಕಿನ ಮೊದಲು ಭಾರತ ಹೇಗಿತ್ತು ಅಂತ ತಾವು ಯೋಚನೆ ಮಾಡಿದಾಗ ಇಲ್ಲಿ ಶ್ರೇಣೀಕೃತ ಜಾತಿ ಪದ್ಧತಿ ಬಲಿಷ್ಠವಾಗಿದ್ದಂಥದ್ದು ಅಸ್ಪೃಶ್ಯತೆಯ ನಗ್ನ ತಾಂಡವ ವೃತ್ತವಿತ್ತು ತುಳಿಯ ವರ್ಗವನ್ನು ಕಾಪಾಡುವ ನ್ಯಾಯ ವ್ಯವಸ್ಥೆ ಇತ್ತು ಯಾರು ನಮ್ಮನ್ನ ದಬ್ಬಾಳಿಕೆ ತುಳಿತಾ ಇದ್ದಾರೆ ಅವ್ರನ್ನ ಕಾಪಾಡ್ಲಿಕ್ಕೋಸ್ಕರ ಇದ್ದಂತ ಕಾನೂನುಗಳು ವ್ಯವಸ್ಥೆಗಳು ತಳ ಸಮುದಾಯಗಳ ತಳ ಸಮುದಾಯಗಳನ್ನು ಅಕ್ಷರ ಜಗತ್ತಿನಿಂದ ಹೊರಗಡೆ ಇಡ್ತಕ್ಕಂಥ ಕೆಲಸ ಇವೆಲ್ಲ ನಡೆಯುವ ಸಂದರ್ಭದಲ್ಲಿ ಇವೆಲ್ಲಕ್ಕೂ ಸಹ ರಕ್ಷಣೆ ಕೊಟ್ಟಿರ್ತಕ್ಕಂಥದ್ದು ನಮ್ಮ ಸಂವಿಧಾನ ಆದ್ರಿಂದ ಸಂವಿಧಾನವನ್ನ ಕಾಪಾಡತಕ್ಕಂಥ ಜವಾಬ್ದಾರಿ ನಮ್ಮೆಲ್ಲರಿಗೂ ಸಹ ಇದೆ ಅಸ್ಪೃಶ್ಯತೆ ಅಸಮಾನತೆ ಮುಂದುವ ಮುಂದುವರಿಯಬೇಕೆಂದು ಬಯಸುವರು ಈಗ ತಮ್ಮ ವರಸೆ ಬದಲಿಸಿ ಹಿಂದುತ್ವದ ಸೋಗು ಹಾಕಿಕೊಂಡು ಬಂದಿದ್ದಾರೆ ನಮ್ಮ ಸಂವಿಧಾನದ ಮೂಲ ತತ್ವವಾದ ಧರ್ಮ ನಿರ್ಪೇಕ್ಷಿತ ಮೇಲೆ ದಾಳಿ ಆರಂಭಿಸಿದ್ದಾರೆ ಯಾರೇನು ತಿನ್ನಬೇಕು ಯಾರೇನು ಬಟ್ಟೆ ಹಾಕಬೇಕು ಯಾರೇನು ಭಾಷೆ ಮಾಡಬೇಕು ಅದರ ಜೊತೆಗೆ ಒನ್ ನೇಷನ್ ಒನ್ ಎಲೆಕ್ಷನ್ ಒನ್ ನೇಷನ್ ಒನ್ ರೇಷನ್ ಒನ್ ಎಲೆಕ್ಷನ್ ಒನ್ ಎಜುಕೇಷನ್ ಒನ್ ನೇಷನ್ ಒನ್ ಲೀಡರ್ ಏನು ಅದನ್ನ ಆದ್ರಿಂದ ನಾವು ಎಚ್ಚರ ವಹಿಸ್ಲಿಲ್ಲ ಅಂತ ಹೇಳಿದ್ರೆ ಪುನಃ ಇವರು ಯಾವ ಒಂದು ಐನೂರು ಆರ್ನೂರು ವರ್ಷಗಳ ಕಾಲದಿಂದ ಇತ್ತು ಆ ಕಾಲಕ್ಕೆ ವಾಪಸ್ ತೆಗೆದುಕೊಂಡು ಹೋಗೋ ಪ್ರಯತ್ನ ನಡೀತಾ ಇದೆ ಇದನ್ನ ನಾವು ದಿಟ್ಟವಾಗಿ ಎದುರಿಸಬೇಕಾಗತ್ತೆ ಸಂವಿಧಾನದಲ್ಲಿ ಸ್ವತಂತ್ರ ಹೋರಾಟ ಬಂದ ನಂತರ ಭಾರವತವನ್ನ ಕಲ್ಯಾಣ ರಾಜ್ಯವನ್ನಾಗಿ ಮಾಡಬೇಕು ಅಂತೇಳಿ ಸ್ವತಂತ್ರ ಹೋರಾಟದ ಎಲ್ಲ ಹೋರಾಟಗಾರರು ಸಹ ಆಶಯಗಳನ್ನ ಇದರಲ್ಲಿ ಬಹಳ ಪ್ರಮುಖವಾಗಿ ಜನಸಾಮಾನ್ಯರಿಗೆ ಆಹಾರ ಕುಡಿಯುವ ನೀರು ಉದ್ಯೋಗ ಉಚಿತ ಶಿಕ್ಷಣ ಆರೋಗ್ಯ ಸೌಕರ್ಯಗಳನ್ನ ಕಲಿಸ್ತಕ್ಕಂಥದ್ದೇ ಕಲ್ಯಾಣ ರಾಜ್ಯ ಅನ್ನೋ ಅನ್ನೋದನ್ನ ನಾವೆಲ್ಲರೂ ಸಾಗಮದಲ್ಲಿ ಇಟ್ಕೊಳ್ಬೇಕು ಈಗ ಎಲ್ಲ ನೋಡಿದ್ರೂ ಸಹ ಒಂದು ಕಡೆ ಕ್ಯಾಪಿಟೇಷನ್ ಫೀಸ್ ಇನ್ನೊಂದು ಕಡೆ ಡೊನೇಷನ್ ಹಾಸ್ಪಿಟಲ್ ಹೋಗಂಗಿಲ್ಲ ಮದರ್ ತೆರೆಸಾ ಅವರು ಬಂದು ಬಡವರಿಗೆ ಅವ್ರಿಗೆ ಅವರಿಗೆ ಶಿಶು ಆರೋಗ್ಯವನ್ನ ನೋಡಿಕೊಂಡ್ರೆ ಅವರು ಮತಾಂತರಕ್ಕೆ ಬಂದಿದ್ದಾರೆ ಅನ್ನೋದು ಯಾಕಂದ್ರೆ ಜನಗಳಲ್ಲಿ ನಂಬಿಕೆ ಮತ್ತು ಧೈರ್ಯವನ್ನು ಕೂಗಿಸ್ತಕ್ಕಂಥ ಕೆಲಸ ನಿರಂತರವಾಗಿ ಮಾಡ್ಕೊಂಡು ಬಂದಿದೆ ಧರ್ಮದ ಹೆಸರಲ್ಲಿ ಕೆಲವು ಸಂಘಟನೆಗಳು ಆದ್ದರಿಂದ ನಾವು ಎಚ್ಚರಗೊಳ್ಬೇಕಾಗುತ್ತೆ ಎಚ್ಚರಗೊಳ್ಳಲಿಲ್ಲ ಅಂತ ಹೇಳಿದ್ರೆ ಏನು ಸಂಪಾದನೆ ಮಾಡಿದ್ವಿ ಸ್ವತಂತ್ರ ಪೂರ್ವದಲ್ಲಿ ಯಾಕಂದರೆ ಮಕ್ಕಳು ಭಾಳ ಜನ ಇದ್ದಾರೆ ಒಂದು ಕೆ ಒಂದು ವಿಚಾರ ಹೇಳ್ಬಿಟ್ಟು ನಾನು ಭಾಷಣವನ್ನು ಮುಗಿಸ್ತೇನೆ ಈ ದೇಶದಲ್ಲಿ ಚುನಾವಣೆ ಅದ ಶಿಕ್ಷಣ ಅನ್ನೋದಕ್ಕೆ ಒಂದು ರಾಷ್ಟ್ರೀಯ ಶಿಕ್ಷಣ ನೀತಿ ಸಾವಿರದ ಎಂಟುನೂರ ಮೂವತ್ತೈದನೇ ಸಿನಲ್ಲಿ ಲಾರ್ಡ್ ಮೆಕಾಲೆ ಆಗ ಈ ದೇಶದಲ್ಲಿ ಸಾಕ್ಷರತೆ ಅಂತಕ್ಕಂಥದ್ದು ಮೂರೇ ಪರ್ಸೆಂಟ್ ಮೆಕಾಲೆಯವರು ಈ ದೇಶಕ್ಕೆ ಶಿಕ್ಷಣವನ್ನು ಕೊಡಬೇಕು ಅಂತೇಳಿ ಎಲ್ರಿಗೂ ಸಹ ಯೂನಿವರ್ಸಲ್ ಎಜುಕೇಶನ್ ಅಂತ ಹೇಳಿ ಪ್ರಾರಂಭ ಮಾಡಿದಾಗ ಮೂರು ಪರ್ಸೆಂಟ್ ಇದ್ದು ಸಾವಿರದ ಒಂಬೈನೂರ ನಲವತ್ತೇಳನೇ ಸಿನಲ್ಲಿ ಹನ್ನೊಂದು ಪರ್ಸೆಂಟ್ ಬಂತು ನಲವತ್ತೇಳನೇ ಮೌಲಾನಾ ಅಬ್ದುಲ್ ಕಲಾಂ ಆಜಾದ್ ಅವರು ಮೊಟ್ಟ ಮೊದಲನೆಯ ಶಿಕ್ಷಣ ಮಂತ್ರಿಗಳಾಗಿ ಈ ದೇಶಕ್ಕೆ ಒಂದು ಒಳ್ಳೆಯ ತಿರುಗಾ ಸಹ ರಾಷ್ಟ್ರೀಯ ಶಿಕ್ಷಣ ನೀತಿಯನ್ನು ಕೊಟ್ಟರು ಆದ್ರಿಂದ ಇವತ್ತು ಆಗ ಸಾವಿರದ ಒಂಬೈನೂರ ನಲವತ್ತೇಳನೇ ಇಸ್ವಿನಲ್ಲಿ ಹನ್ನೊಂದು ಹನ್ನೆರಡು ಯೂನಿವರ್ಸಿಟಿಗಳಿತ್ತು ಆದ್ರೆ ಈಗ ಐನೂರ ಅರವತ್ತು ಯೂನಿವರ್ಸಿಟಿಗಳಿದೆ ಸಾಕ್ಷರತೆ ಅಂತಕ್ಕಂಥದ್ದು ಹನ್ನೊಂದು ಪರ್ಸೆಂಟಿಂದ ಇಂದ ಎಪ್ಪತ್ತಾರು ಪರ್ಸೆಂಟ್ವರೆಗೂ ಬಂದಿದೆ ಇವೆಲ್ಲವೂ ಸಾಧ್ಯ ಆಗಿರೋದು ಸ್ವತಂತ್ರ ಭಾರತದಲ್ಲೇ ವಿನಃ ಹಿಂದಿನ ಕಾಲದಲ್ಲಿ ಅಲ್ಲ ಏನು ಸಾಧನೆ ಮಾಡ್ಕೊಂಡು ಬಂದಿದ್ವಿ ಅದನ್ನು ಸಂಪೂರ್ಣವಾಗಿ ಮುಗಿಸ್ಲಿಕ್ಕೆ ಪ್ರಯತ್ನ ಮಾಡ್ತಾರೆ ಆದ್ದರಿಂದ ಕೊಡುಗೆ ಏನು ಮತಾಂತರ ಮಾಡಲಿಕ್ಕೆ ಹೇಳಿ ಯಾರಾದರೂ ಇಸ್ಲಾಂ ಧರ್ಮದವ್ರು ಏನಾದರೂ ಮಾಡಿದ್ರೆ ಅವ್ರಿಗೆ ಮತಾಂತರ ಮಾಡಿಸ್ತಾರೆ ಕ್ರಿಶ್ಚಿಯನ್ಸ್ ಅವರು ಎಜುಕೇಷನ್ನು ಹೆಲ್ತ್ ವಿಚಾರದಲ್ಲಿ ಬಂದರೆ ಅವರು ಮತಾಂತರಕ್ಕೆ ಪ್ರಯತ್ನ ಮಾಡ್ತಾರೆ ಸ್ವತಂತ್ರ ಹೋರಾಟದಲ್ಲಿ ಮೊಟ್ಟ ಮೊದಲನೆಯ ಹೋರಾಟವನ್ನು ಸಾವಿರದ ಎಂಟುನೂರ ಐವತ್ತೇಳನೇ ಶೂನಲ್ಲಿ ಬ್ರಿಟಿಷರ ವಿರುದ್ಧ ಸಿಪಾಯಿ ಮ್ಯೂಟಿನಲ್ಲಿ ನಾಯಕತ್ವವನ್ನು ವಹಿಸ್ಕೊಂಡಿದ್ದಂಥದ್ದು ಒಂದು ಮುಸ್ಲಿಂ ಸಮಾಜಕ್ಕೆ ಸೇರಿದಂಥ ಬಹದ್ದೂರ್ ಶಾ ಜಫರ್ ಅಂತ ಹೇಳಿ ಒಬ್ಬ ರಾಜ ಯಾವಾಗ ಎಲ್ಲರೂ ಸಹ ಬ್ರಿಟಿಷರ ವಿರುದ್ಧ ಹೋರಾಟ ಮಾಡ್ಬೇಕಂದ್ರೆ ಯಾರಿಗೂ ಸಹ ಧೈರ್ಯ ಇರಲಿಲ್ಲ ಇರೋ ರಾಜ ಮಹಾರಾಜಗಳಲ್ಲಿ ಆಗ ಧೈರ್ಯವಾಗಿ ಆ ಮುದುಕ ಎಂಬತ್ತು ವರ್ಷದ ಮುದುಕ ಮುಂದೆ ನಿಂತು ನಾನು ಹೋರಾಟ ಮಾಡ್ತೀನಿ ಎರಡೇ ದಿವಸದಲ್ಲಿ ಹಿಡಿದು ರಂಗೂನಲ್ಲಿ ಜೈಲ್ಗೆ ಹಾಕ್ಬಿಟ್ರು ತದನಂತರ ಸ್ವತಂತ್ರ ಹೋರಾಟದಲ್ಲಿ ಡಾಕ್ಟರ್ ಅನಿಬೆಸೆಂಟ್ ಅಂತ ಅಂತೇಳಿ ತಾವೆಲ್ಲರೂ ಸಹ ನೋಡಿರ್ಬೋದು ಅನಿಬೆ ಕೇಳಿರ್ಬೋದು ಅನೀಬ್ ಅಸೆಂಟ್ರವರು ಸ್ವತಂತ್ರ ಹೋರಾಟದಲ್ಲಿ ಸಂಪೂರ್ಣವಾಗಿ ನಮ್ಮ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರು ಸಹ ಆಗಿದ್ದರು ಅವರು ಕ್ರಿಶ್ಚಿಯನ್ ಸಮುದಾಯಕ್ಕೆ ಸೇರಿದಂಥವ್ರು ಎಲ್ಲ ಸಮುದಾಯದವರು ಎಲ್ಲ ಜಾತಿಯವರು ಎಲ್ಲ ವರ್ಗದವರು ಸೇರಿ ಸ್ವತಂತ್ರ ಹೋರಾಟದ ನಮಗೆ ಸ್ವತಂತ್ರವನ್ನು ದಕ್ಷಿ ಈ ಒಂದು ಸಂವಿಧಾನವನ್ನು ಕೊಟ್ಟಿರ್ತಕ್ಕಂಥದ್ದು ನಾವು ನೋಡ್ಬೋದು ಯುರೋಪ್ಗೆ ಹೋದರೆ ನಿಮಗೆ ಅಲ್ಲಿ ರೇಷಿಯಲ್ ಡಿಸ್ಕ್ರಿಮಿನೇಷನ್ ಇರುತ್ತೆ ವರ್ಣಭೇದ ಕಪ್ಪು ಬಿಳಿ ಇಲ್ಲಿ ಜಾತಿಗಳು ಮೂರುವರೆ ಸಾವಿರ ಜಾತಿಗಳಿದೆ ನಮ್ಮನ್ನು ಅವ್ರು ನೋಡಿದ್ರೆ ಆಗಲ್ಲ ಜಾತಿ ವ್ಯವಸ್ಥೆ ರಾಮ್ ಗುಲಾಮ್ ಅಂತ ಹೇಳಿ ಮಾರಿಷಿಯಸ್ ಪ್ರಧಾನಮಂತ್ರಿಗಳು ಹೇಳ್ತಾರೆ ಕಾಸ್ಟ್ ದ ಪಾವರ್ಟಿ ಇಸ್ ಇಂಜಿನಿಯರ್ಡ್ ಇನ್ ದ ನೇಮ್ ಆಫ್ ದ ಕಾಸ್ಟ್ ಅಂಡ್ ರಿಲಿಜನ್ ಅಂತ ಹೇಳಿ ಆದ್ರಿಂದ ಈ ದೇಶದಲ್ಲಿ ಇರ್ತಕ್ಕಂಥ ಮೂಢನಂಬಿಕೆ ಈ ದೇಶದಲ್ಲಿರ್ತಕ್ಕಂಥ ಅಪನಂಬಿಕೆ ಇವೆಲ್ಲವನ್ನು ಸಹ ಹೋಗ್ಲಾಡಿಸ್ಬೇಕಾದ್ರೆ ಯಾಕಂದ್ರೆ ಬಹಳ ವಿಚಿತ್ರವಾಗಿರ್ತಕ್ಕಂಥ ಇಡೀ ದೇಶವು ಸುತ್ತಾಡಿರ್ತಕ್ಕಂಥವನು ಕೇವಲ ಅಂಟಚಬಲ್ ಮಾತ್ರ ಅಲ್ಲ ತಮಿಳ್ನಾಡಲ್ಲಿ ದಕ್ಷಿಣ ಕನ್ನಡದಲ್ಲಿ ಅದು ಇದೆ ಅನ್ಸಿಯಬಲ್ ಸೂರ್ಯ ಹುಟ್ಟಿದಾಗ ಅವ್ರನ್ನ ನೋಡೋಂಗಿಲ್ಲ ನಾವು ದಕ್ಷಿಣ ಕನ್ನಡದಲ್ಲೂ ಇದೆ ಅದು ನಾನು ಕೂಡ ನಮ್ಮ ಪೂರ್ವಜರು ದಕ್ಷಿಣ ದಕ್ಷಿಣ ಕನ್ನಡದವರೇ ತಮಿಳ್ನಾಡಲ್ಲಿ ಅದಕ್ಕೆ ನರಿ ಕೊರ್ವರ್ ಅಂತ ಹೇಳ್ತಾರೆ ಕೊರಗ ಸಮುದಾಯ ಅಂತ ಒಂದಿದೆ ಅವ್ರು ಒಂದು ಕಾಲಕ್ಕೆ ಅವರು ಸೂರ್ಯ ಹುಟ್ಟದಾಗ ಅವರು ಹೊರಗಡೆ ಬರೋಂಗಿಲ್ಲ ಮಾಂಸ ಅಂತ ಒಂದು ಸಮುದಾಯ ಇದೆ ಅವ್ರು ಯಾವ ರೀತಿ ನೋಡ್ತಾ ಇದ್ರು ಇವೆಲ್ಲವನ್ನು ನೀವು ನೋಡಿದಾಗ ಮಾನವೀಯತೆಯ ದೃಷ್ಟಿಯಿಂದ ಮಾನವೀಯತೆಯ ಮೌಲ್ಯಗಳಿರ್ತಕ್ಕಂಥ ಈ ಸಂವಿಧಾನವನ್ನ ಕಾಪಾಡ್ತಕ್ಕಂಥ ಕೆಲಸ ನಮ್ಮೆಲ್ಲರೂ ಜವಾಬ್ದಾರಿ ಇದೆ ಯಾಕಂದ್ರೆ ಸಂವಿಧಾನವನ್ನ ಕೇವಲ ಅದೊಂದು ಮೀಸಲಾತಿಯ ಪುಸ್ತಕ ಅಂತ ಮಾತ್ರ ತಿಳ್ಕೊಳ್ಬೇಡಿ ಮೀಸಲಾತಿಯು ಕೂಡ ಅದೇನು ಬಡತನ ನಿರ್ಮೂಲನಾ ಕಾರ್ಯಕ್ರಮ ಅಲ್ಲ ಮೀಸಲಾತಿ ಎಂಪ್ಲಾಯ್ಮೆಂಟ್ ಎಕ್ಸ್ಚೇಂಜ್ ಅಲ್ಲ ಮೀಸಲಾತಿ ಅಂತಕ್ಕಂಥದ್ದು ಸಾವಿರಾರು ವರ್ಷಗಳಿಂದ ತುಳಿತಕ್ಕೆ ಒಳಪಟ್ಟಂತ ದುರ್ಬಲ ತಳ ಸಮುದಾಯದವ್ರಿಗೂ ಸಹ ಸಮಾನವಾದ ಅವಕಾಶ ಸಿಗಬೇಕು ಅಂತ ಹೇಳಿ ಮೀಸಲಾತಿ ಮಾಡಿರ್ತಕ್ಕಂಥದ್ದು ಬಾಬಾ ಸಾಹೇಬ್ ಭೀಮ್ರಾವ್ ಅಂಬೇಡ್ಕರ್ ಅವರ ನೇತೃತ್ವದಲ್ಲಿ ಮಾಡಿರ್ತಕ್ಕಂಥ ಸಂವಿಧಾನ ಎಲ್ರಿಗೂ ಸಹ ಸಮಾನ ಅವಕಾಶಗಳನ್ನು ಕೊಟ್ಟಿದೆ